ಚೆನ್ನಾಗಿದೆ ಅಣ್ಣ.
ಸರ್, ಸೂಪರ್ ಆಗಿದೆ ಸರ್ ಫಿಲಮ್ಮು. ಬಟ್ ಸಿಟಿ ಲೈಫಲ್ಲಿ ಹೇಗೆ ಫ್ರಸ್ಟ್ರೇಟ್ ಆಗಿರ್ತಾರೆ ಮತ್ತು ಅವ್ರ ಅಮ್ಮನ ಹುಡಿಕೊಂಡು ಹೋಗೋದು ಎಲ್ಲ ಸೂಪರ್ ಆಗಿತ್ತು ಸರ್.
ನವೀನ್ ಶಂಕರ್ ಅವರ ಟ್ರಾನ್ಸ್ಫಾರ್ಮೇಷನ್
ಹಾಂ ಸರ್, ಸೂಪರ್ ಆಗಿದೆ.
ಅವರನ್ನೇ ತೊಡಗಿಸ್ಕೊಂಡು ಮಾಡಿರೋದು ತುಂಬ ಖುಷಿಯಾಗಿದೆ.
ಕಂಟೆಂಟ್ ಚೆನ್ನಾಗಿದೆ, ಇವತ್ತಿನ ಪೀಳಿಗೆಗೆ ಬೇಕಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ನವೀನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಕಾಲಕ್ಕೆ ಏನು ಸ್ಟೋರಿ ಬೇಕು, ಫ್ಯಾಮಿಲಿ ಒಳ್ಳೆ ಸ್ಟೋರಿ ಇದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಸ್ಟೋರಿ, ನೋಡ್ಬೋದು, ಚೆನ್ನಾಗಿದೆ.
ಚೆನ್ನಾಗಿದೆ, ನೋಡ್ಬೋದು.
ಕಮರ್ಷಿಯಲ್ ಅಲ್ಲದೆ ಒಂದು ಒಳ್ಳೆ ಸದಾಭಿರುಚಿ ಚಿತ್ರ ಬಂದಿದೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಒಳ್ಳೆ ತಂಡ, ಹೊಸ ತಂಡ, ಇಂಥವ್ರು ಪ್ರೋತ್ಸಾಹ ಮಾಡಿದ್ರೆ ನಮಗೆ ಇನ್ನೂ ಹೊಸ ಹೊಸ ನಿರ್ಮಾಪಕರು ಮುಂದೆ ಬರ್ತಾರೆ. ಸಪೋರ್ಟ್ ಮಾಡಿ.
ಡಿಫ್ರೆಂಟ್ ಮೂವಿ, ಡಿಫ್ರೆಂಟ್ ಆಗಿದೆ. ಹೊಸ ಯಾವಾಗ ನಾರ್ಮಲ್ ಸ್ಟೋರಿ ಬರ್ತಾ ಇದೆ, ಒಂಥರ ಟ್ರಾವೆಲಿಂಗ್ ಸ್ಟೋರಿ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ನೋಡಿದವ್ರು ಏನೋ ಕಾಮಿಡಿ ಇದೆ, ಚೆನ್ನಾಗಿದೆ, ಸಾಂಗ್ ಚೆನ್ನಾಗಿದೆ. ಸಾಧು ಕೋಕಿಲ ಅವ್ರ ಸಾಂಗ್ ತುಂಬ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಚೆನ್ನಾಗಿದೆ, ನಾರ್ಮಲ್ ಎಮೋಷ್ನಲ್ ಆಗಿದೆ. ತಾಯಿ ಪ್ರೀತಿ ಸಿಗಲಿಲ್ಲ ಅಂದರೆ ಯಾವ ಥರ ಇರ್ತಾರೆ ಅನ್ನೋದು ತುಂಬ ಚೆನ್ನಾಗಿದೆ ತೋರಿಸಿದ್ದಾರೆ. Thank you sir.
ಚೆನ್ನಾಗಿದೆ,
ಚೆನ್ನಾಗಿದೆ. ಹೊಸ ಪ್ರಯತ್ನ ಅಂದರೆ ಎಲ್ಲರೂ ನೋಡಲೇಬೇಕು. ಅಂದರೆ ತುಂಬ ಚೆನ್ನಾಗಿ ನವೀನ್ ಅವ್ರು ತುಂಬ ಚೆನ್ನಾಗಿ, ಎಲ್ಲರೂ ತುಂಬ ಚೆನ್ನಾಗಿ ಮಾಡ್ಯಾರ.
ಚೆನ್ನಾಗಿದೆ.
ನವೀನ್ ಶಂಕರ್ ಸೂಪರ್ ಆಗಿದೆ.
ಬಟ್ ಅವರನ್ನು ಅವರು ಹುಡ್ಕೊಳ್ಳೋಕ್ಕೆ ಅಂತ ಹೋಗ್ತಾರಲ್ಲ, ಸೂಪರ್ ಆಗಿದೆ ಸರ್.
ಲಾಸ್ಟ್ ಕ್ಲೈಮ್ಯಾಕ್ಸ್ ಎಲ್ಲ ಸಖತ್.
ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ. ನವೀನ್ ಬ್ರೋ ಸೂಪರ್ ಆ್ಯಕ್ಟಿಂಗ್ ಮಾಡಿದ್ರು.
ಹಾಡುಗಳೆಲ್ಲ ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ
ಸರ್. ನೋಡಿದವ್ರು ಏನಂತಾರೆ ಅಂತ ಬದುಕಿದ್ರೆ ನಾವು ಮುಂದೆ ಹೋಗಲ್ಲ, ಅದನ್ನ ತಿಳ್ಕೊಳ್ಬೇಕಷ್ಟೆ.
ಆದರೆ ಇಂಥ ಸಿನಿಮಾಗಳನ್ನ ಮಿಸ್ ಮಾಡಿಕೊಂಡ್ರೆ ನಿಜವಾಗ್ಲೂ ನಾವು ಕನ್ನಡನೇ ಮರ್ತಂಗೆ. ನಾನು ನಿಜವಾಗ್ಲೂ ಎಮೋಷ್ನಲ್ ಆದೆ. ತುಂಬ ಚೆನ್ನಾಗಿದೆ. ನನಗೆ ಯಾರು ಬಂದು ದುಡ್ಡು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ, ಯಾರು ಬಂದು ಕರೆದಿಲ್ಲ, ನಾನು ಇಷ್ಟಾಗಿನೇ ಬಂದಿರೋದು. ನಾನು ಮಾತಾಡ್ತಿದ್ರೆ ಎಮೋಷ್ನಲ್ ಆಗ್ತೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಸರ್, ಸಖತ್ತಾಗಿದೆ. ಈ ಸಿನಿಮಾ ಬಗ್ಗೆ ಮಾತಾಡೋದಕ್ಕಿಂತ ಕನ್ನಡ ಸಿನಿಮಾನ ನೀವು ಬೆಳೆಸ್ಬೇಕಂದ್ರೆ ದಯವಿಟ್ಟು ಇಂಥ ಸಿನಿಮಾಗಳನ್ನ ಬಂದು ನೋಡಿ. ಯಾಕಂದರೆ ನವೀನ್ ಸರ್ ಎಲ್ರಿಗೂ ಗೊತ್ತು, ರೆಕಗ್ನೈಸ್ ಆಗಿರೋರು. ಅವ್ರ ಸಿನಿಮಾಗಳನ್ನಾಗಲಿ ಯಾರನ್ನೇ ಸಿನಿಮಾಗಲಿ ಒಂದು ಹೊಸಬ್ರು ಯಾರಾದ್ರು ಬರ್ತಿದ್ದಾರೆ ಅಂದರೆ ದಯವಿಟ್ಟು ಅವ್ರಿಗೆ ಪ್ರೋತ್ಸಾಹ ಕೊಡಬೇಕಂದ್ರೆ ಇಂಥ ಸಿನಿಮಾಗಳನ್ನ ನೋಡಬೇಕು. ಇಂಥ ಸಿನಿಮಾಗಳನ್ನ ನೋಡಿದ್ರೆ ಅದೇ ಸರ್ ನನಗೆ ಶಾಕ್ ಆಗಿದ್ದು ಏನಂದರೆ, ಒಬ್ಬ ಮನುಷ್ಯ ತನ್ನ ಬೆಳಿಬೇಕಂತ ಅನ್ಕೊಂಡಾಗ ಎಷ್ಟು ಡೆಡಿಕೇಟೆಡ್ ಆಗಿರ್ತಾನೆ, ಒಂದು ಸಿನಿಮಾಗೋಸ್ಕರ ಏನೇನು ಮಾಡ್ತಾನೆ ಅನ್ನೋದು ತುಂಬ ಚೆನ್ನಾಗಿದೆ. ಅದ್ರ ಜೊತೆ ಈ ಕತೆನೇ ಹೈಲೈಟು. ಈ ಸಿನಿಮಾದಲ್ಲಿ ಬಂದರು ಯಾರೂ ಹೀರೋ ಅಲ್ಲ ಈ ಸಿನಿಮಾಗೆ, ಈ ಕತೆನೇ ಹೀರೋ. ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. Thank you, thank you sir.
ಆಮೇಲೆ ಆ್ಯಕ್ಟಿಂಗ್, ಮತಲಬ್ movie story line very good, super. ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು? Story line is very beautiful, acting ಎಲ್ಲ ತುಂಬ ಚೆನ್ನಾಗಿದೆ. ತುಂಬ
ಚೆನ್ನಾಗಿದೆ ಮೂವಿ. ಇನ್ನೊಂದ್ಸತಿ ನೋಡಬೇಕು, ನಾಳೆ ಬಂದು ನೋಡ್ತೀನಿ ಇನ್ನೊಂದ್ಸತಿ. Thank you.
ಸೆಂಟಿಮೆಂಟು
ಚೆನ್ನಾಗಿದೆ, ಆ ಥರ ಏನಿಲ್ಲ.
ಚೆನ್ನಾಗಿದೆ. ಮತ್ತೆ ಅವ್ರದ್ದು ಬಾಡಿ ಟ್ರಾನ್ಸ್ಫಾರ್ಮೇಷನ್ ಎಲ್ಲ?
ಏ ಮಸ್ತು ಮಾತ್ರ. ಸಣ್ಣ ಆಗಿ ಮತ್ತೆ ದಪ್ಪ ಆಗೋದು ಕಷ್ಟ, ಸಣ್ಣ ಆಗೋರು ಮತ್ತೆ ಯಾವತ್ತು ದಪ್ಪ.